ಬೇಸಿಕ್ ಟಿವಿನ ಸ್ಟಾರ್ಟಿಂಗ್ ಪ್ರೈಸ್ 7,000 ಇದ್ದ ಇದೆ. Kettle, blender, chopper, iron box ಎಲ್ಲ ಬ್ರಾಂಡ್ ನ್ಯೂ ಪೀಸ್.
okay.
MRP ಮೇಲೆ 50% ಆಫ್ ಇರುತ್ತೆ. ಹೈಯೆಸ್ಟ್ ಡಿಸ್ಕೌಂಟ್ ಸರ್ ನಮ್ಮ ಸ್ಟೋರಲ್ಲಿ ಇದು 85% ಬರುತ್ತೆ ಸರ್.
ಡಿಸೆಂಬರ್ ನೋಡ್ತಿರೋದು. ಹಾಂ ಹಾಂ. ಇದೆಲ್ಲ
ಇದು ಆನ್ಲೈನ್ ಪ್ರೈಸಿಗೆ ನಿಮಗೆ ಫ್ಲಾಟ್ 25% ಇರುತ್ತೆ. ಫ್ರಿಡ್ಜಸ್ ಅಲ್ಲಿ ನಮಗೆ ಮೂರ್ ತರ ಬರುತ್ತೆ. ಸಿಂಗಲ್ ಡೋರ್ ಬರುತ್ತೆ, ಡಬಲ್ ಡೋರ್ ಬರುತ್ತೆ, ಸೈಡ್ ಬೈ ಸೈಡ್ ಬರುತ್ತೆ. ಇವಾಗ ಸೈಡ್ ಬೈ ಸೈಡ್ ಬಗ್ಗೆ ಹೇಳ್ತೀನಿ ನೋಡಿ. ಸ್ಯಾಮ್ಸಂಗ್ ಇದೆ, ವೋಲ್ಟಸ್ ಇದೆ ಅಂಡ್ ಮೀಡಿಯಾ ಇದೆ. ಆನ್ಲೈನ್ ಪ್ರೈಸ್ ಇದೆ 40% ನಾವು ವಾರ್ಡ್ರೂಮ್ಸ್ ಎಲ್ಲ ಕೊಡ್ತಾ ಇದೀವಿ. ಆನ್ಲೈನ್ ಅಲ್ಲಿ ಎಷ್ಟು ಬರ್ತಾ ಇದೆ? 14 ಬರ್ತಾ ಇದೆ. ಸೊ ನಾವು ಜಸ್ಟ್ ನಿಮಗೆ 6,800ಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
1,800 ಇದನ್ನು ಇದೆ. ಡಬಲ್ ಸೈಜ್ ಸಿಗುತ್ತೆ, ಕ್ವೀನ್ ಸೈಜ್ ಸಿಗುತ್ತೆ, ಕಿಂಗ್ ಸೈಜ್ ಸಿಗುತ್ತೆ. ಸ್ಟಾರ್ಟಿಂಗ್ 3,000 ಇಂದನೂ ಸ್ಟಾರ್ಟ್ ಆಗುತ್ತೆ ಸರ್. ನೋಡಿ, ಇದು ಸ್ಪೆಷಲ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದೀವಿ.
ಫಸ್ಟ್ ಮೇಲೆ ಏನಾದ್ರು?
ರಿಕ್ಲೈನರ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಏನೇ 10,000 ಇದೆ
ಓಕೆ. ಹಾಂ ಹಾಂ. ಓಕೆ, ಸೊ ಇವತ್ತು ಮಿಸ್ಟರ್ ಟ್ರೇಡಿಂಗ್ ಬೊಮ್ಮಸಂದ್ರಾಗ ಬಂದಿದ್ದೀವಿ. ಸೊ ಮೇಡಮ್, ಇವತ್ತು ಏನೇನೆಲ್ಲ ಆಫರ್ಸ್ ಪ್ರೊವೈಡ್ ಮಾಡ್ತೀರಾ, ಏನೇನು ಸ್ಟಾಕ್ಸ್ ಇದೆ ಇವತ್ತು ನಿಮ್ಮ ಹತ್ರ?
ಸರ್. ನಮ್ಮಲ್ಲಿ ಇವಾಗ ಮಿಸ್ಟರ್ ಟ್ರೇಡಿಂಗ್ ಅಲ್ಲಿ ತುಂಬಾ ಸ್ಟಾಕ್ಸ್ ಎಲ್ಲ ಬಂದಿದೆ.
ಹ್ಞೂ ಹ್ಞೂ
Top load, front load, washing machine, TVs ಎಲ್ಲ ತುಂಬಾ ಬಂದಿದೆ.
ಹ್ಞೂ ಹ್ಞೂ ಓಕೆ, ಸೊ ಇವಾಗ ಕೂಡ ನೋಡ್ತಿರ್ಬೋದು, ಸ್ಟಾಕ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲನೂ ರೆಡಿಯಾಗಿ ಬರ್ತಾ ಇದೆ ಇವತ್ತು.
ಒಂದೊಂದೇ ಹೇಳ್ತೀನಿ ಬನ್ನಿ ಸರ್.
ಸೊ ಮೇಡಮ್, ಇವಾಗ ಫಸ್ಟು TV ತೋರಿಸ್ತಾ ಇರಲ್ಲ, TV ಯಾವ್ಯಾವ ಬ್ರ್ಯಾಂಡ್ಸ್ ಇದೆ, ಎಷ್ಟೆಷ್ಟು ಇಂಚಸ್ ಬರುತ್ತೆ, ಏನೇನು ಆಫರ್ಸ್ ಇದೆ?
ಹೌದು ಸರ್, ನಿಮಗೆ ಎಲ್ಲ ಬ್ರ್ಯಾಂಡು ಸಿಗ್ತಾ ಇದೆ.
ಹ್ಞೂ ಹ್ಞೂ
TV 32 ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಸೊ ನಮ್ಮದು ಬೇಸಿಕ್ ಟಿವಿನೇ ಸ್ಟಾರ್ಟಿಂಗ್ ಪ್ರೈಸ್ 7,000 ಇದ್ದ ಇದೆ.
7,000ಇಂದ.
7,000 ಇದೆ.
ಓಕೆ.
ಆ್ಯಂಡ್ ಅಪ್ ಟು ನಿಮಗೆ 32 ಇಂಚಸ್ಸಿಂದ 85ವರೆಗೂ ಸಿಗುತ್ತೆ ಇಲ್ಲಿ.
ಹಾಂ ಹಾಂ ಹಾಂ.
85 ಇಂಚಸ್ವರೆಗೂ ಸಿಗ್ತಾ ಇದೆ. ಎಲ್ಲ ಸ್ಟಾಕು ಇದೆ ನಮ್ಮ ಹತ್ರ.
ಓಕೆ. ಹಾಂ ಹಾಂ. ಯಾವ್ಯಾವ ಬ್ರ್ಯಾಂಡ್ಸ್ ಇದೆ ಮೇಡಮ್?
ಸೊ ಸರ್ ನೋಡ್ತಾ ಇದ್ದೀರಲ್ಲ, MI ಇದೆ, ಐಸನ್ಸ್ ಇದೆ.
ಹ್ಞೂ ಹ್ಞೂ
ಸೊ ನಿಮಗೆ ಸ್ಯಾಮ್ಸಂಗ್, LG ಬೇಕಂದ್ರೂ ಬರ್ತಾ ಇದೆ.
ಓಕೆ ಓಕೆ ಓಕೆ.
ಎಲ್ಲ ಬ್ರ್ಯಾಂಡೂ ಸಿಗುತ್ತೆ ಸರ್. ಇದು ಬಂದ್ಬಿಟ್ಟು ನಿಮಗೆ ಉಷಾ ಫ್ಯಾನ್ಸು ಉಷಾ ಇದೆ.
ಹ್ಞೂ ಹ್ಞೂ ಓಕೆ,
ಇದೆಲ್ಲ ಫ್ಲಾಟ್ ನಿಮಗೆ MRP ಮೇಲೆ 60% ಆಫ್ ಕೊಡ್ತಾ ಇದ್ದೀವಿ ಸರ್.
60% off.
ಹೌದು.
Okay madam. So iron box ಎಲ್ಲ?
ಅಯನ್ ಬಾಕ್ಸ್ ಇದೆ, ಸೊ ಕುಕ್ಕರ್ಸ್ ಇದೆ, ಸ್ಮಾಲ್ ಅಪ್ಲಯನ್ಸ್ ಎಲ್ಲ ಇದೆ. ಇದು MRP ಮೇಲೆ 50% ಆಫ್ ಇರುತ್ತೆ.
ಹ್ಞೂ ಹ್ಞೂ 50% ಆಫ್ ಇರುತ್ತೆ.
ಸೊ ಅದೇ ಥರ ಇನ್ನೂ ಸ್ಮಾಲ್ ಅಪ್ಲಯನ್ಸ್ ಇದೆ, ಬನ್ನಿ ಸರ್ ನಮ್ಮ ಹತ್ರ.
ಹ್ಞೂ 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 ಸ್ಮಾಲ್ ಅಪ್ಲಯನ್ಸಸ್ ಇವಾಗ ಯಾರಿಗಾದ್ರು ಗಿಫ್ಟ್ ಕೊಡ್ಬೇಕಾದ್ರೆ ಬಲ್ಕ್ ಕ್ವಾಂಟಿಟಿ ಅದೆಲ್ಲ ಕೂಡ ಪ್ರೊವೈಡ್ ಮಾಡ್ತೀರಲ್ಲ ಮೇಡಮ್?
ಇದು ತಗೊಳ್ಳಿ ಸರ್. ನೋಡಿ ಸರ್, ಇಲ್ಲಿ ಮಿಕ್ಸರ್ ಸಿಗುತ್ತೆ, ಏರ್ ಫ್ರೈಯರ್ ಸಿಗುತ್ತೆ.
ಹಾಂ ಹಾಂ.
ಆ್ಯಂಡ್ ಬಂದ್ಬಿಟ್ಟು ನಿಮಗೆ kettle, blender, chopper, iron box ಎಲ್ಲ ಬ್ರ್ಯಾಂಡ್ ನ್ಯೂ ಪೀಸ್.
okay. ಹ್ಞೂ ಹ್ಞೂ
ಇದೆಲ್ಲ 50% ಫ್ಲಾಟ್ MRP ಮೇಲೆ ಸಿಗುತ್ತೆ.
ಫ್ಲಾಟ್ MRP ಮೇಲೆ ಸಿಗುತ್ತೆ.
ಹಾಂ ಸರ್.
Okay madam. So ಗೀಸರ್ಸು ಎಷ್ಟೆಷ್ಟು ವೋಲ್ಟೇಜ್ ಇದೆಲ್ಲ?
ಅದೇ ಥರ ಗೀಜರು ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್ 3-5 ಲೀಟರಿಂದನೂ ಸ್ಟಾರ್ಟ್ ಆಗುತ್ತೆ.
5 ಲೀಟರಿಂದನೂ.
ಹಾಂ ಸರ್.
ಸೊ ಪ್ರೈಸೆಲ್ಲ ಏನು ಬರುತ್ತೆ ಮೇಡಮ್ ಸ್ಟಾರ್ಟಿಂಗ್?
ಸರ್ 3,000 ಸ್ಟಾರ್ಟ್ ಆಗುತ್ತೆ ಗೀಜರು.
3,000ಇಂದ. ಇದೆಲ್ಲ ಲೈಕ್ damage ಆಗಿರೋದಾ ಅಥವಾ original ಸೀಡ್ ಬಾಕ್ಸೇ ಬರೋದು?
ಹಾಂ, up to sir shield pack sir, ಪೂರಾ ಶೀಲ್ಡ್ ಪ್ಯಾಕ್ ಇರುತ್ತೆ. ಬ್ರ್ಯಾಂಡ್ warranty ಸಿಗುತ್ತೆ ನಿಮಗೆ.
Okay okay madam.
So ನಿಮಗೆ 25 ಲೀಟರ್ವರೆಗೂ ಕೆಪಾಸಿಟಿ ಸಿಗುತ್ತೆ.
25 litres.
ಹಾಂ ಸರ್.
ಓಕೆ.
ಅದೇ ಥರ ನಿಮಗೆ ಗ್ಯಾಸ್ ಸ್ಟವ್ಸ್ ಇದೆ.
ಹ್ಞೂ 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 ಓಕೆ, ಗ್ಯಾಸ್ ಸ್ಟವ್, ಫ್ಯಾನ್ಸ್ ಎಲ್ಲ 60% on MRP ಬರುತ್ತೆ.
ಫ್ಯಾನ್ಸ್ ಎಲ್ಲ ಇದೆ. ಇದೆಲ್ಲ 60% ಆಫ್ MRP ಇರುತ್ತೆ. ಹಾಂ sir.
Okay, so next trolleys ಕೂಡ ಬರ್ತಿದೆ. ಇವಾಗ ಆ್ಯಕ್ಚುಲಿ ವೆಕೇಷನ್ ಡಿಸೆಂಬರ್ ನೋಡ್ತಿರೋದು.
ಸರ್ ನೋಡಿ, ಹೈಯೆಸ್ಟ್ ಡಿಸ್ಕೌಂಟು ಸರ್ ನಮ್ಮ ಸ್ಟೋರಲ್ಲಿ ಇದು 85% ಬರುತ್ತೆ.
ಹಾಂ ಹಾಂ 85% ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಎಸ್ ಸರ್.
ಸಪೋಸ್ ಇದು ನೋಡಿ, ಇದು MRP 12,000 ಇದೆ. ಸೊ ಇದು ಡಿಸ್ಕೌಂಟ್ 85% ಆಲ್ಮೋಸ್ಟ್ ಅಷ್ಟಿಗೆ ಸಿಕ್ಬಿಡುತ್ತೆ.
ಸರ್ ಬರುತ್ತೆ ಒಂದು 1800 ಸಮಥಿಂಗ್ ಬರುತ್ತೆ ಸರ್. ಗೀಜರ್ಸು ಇದೆ, ಫ್ಯಾನ್ಸು ಇದೆ.
ಹಾಂ ಹಾಂ ಓಕೆ.
ಸೊ ಎಲ್ಲ ಸ್ಟಾಕು ಮಾಡಿದ್ದೀವಿ, ಇವಾಗೆಲ್ಲ ಹೊಸದಾಗಿ ಸ್ಟಾಕ್ ಬಂದಿದೆ.
ಹಾಂ ಹಾಂ ಲೋಡ್ ಮಾಡ್ತಾ ಇದ್ದೀರಾ.
Okay Sir, ನೋಡಿ ಇದು Preethi brand.
okay madam, super. ಹ್ಞೂ ಹ್ಞೂ
So brand new piece chimney ಸಿಗ್ತಾ ಇದೆ ನಿಮಗೆ.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ನಿಮಗೆ ಆನ್ಲೈನ್ ಪ್ರೈಸಿಗೆ ಕೊಡಲ್ಲ ನಾವು, ಫಿಕ್ಸ್ಡ್ ರೇಟ್.
ಫಿಕ್ಸೆಡ್.
ಆನ್ಲೈನಲ್ಲಿ ಬಂದುಬಿಟ್ಟು 18,000 ಚೇಂಜ್ ಇದೆ.
ಓಕೆ,
ಸೊ ನಾವು ಓನ್ಲಿ ನಿಮಗೆ 11,000ಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ.
11,000ಗೆ ಕೊಡ್ತಾ ಇದ್ದೀರಾ. ಸೂಪರ್.
ಆ್ಯಂಡ್ ವಿತ್ ಇನ್ಸ್ಟಾಲೇಷನ್ ಜೊತೆ, ಇನ್ಸ್ಟಾಲೇಷನ್ ಬ್ರ್ಯಾಂಡ್ ವಾರಂಟಿ ಸಿಗುತ್ತೆ ನಿಮಗೆ.
ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ. ಓಕೆ, ಅಂದರೆ ಆ ಇನ್ಸ್ಟಾಲೇಷನ್ ಬರೀ ಬ್ಯಾಂಗ್ಳೂರಲ್ಲಿ ಮಾತ್ರನಾ ಅಥವಾ ಆಲ್ ಓವರ್ ಎಲ್ಲಿ ಬೇಕಾದ್ರೂ ಇದು ಮಾಡ್ತೀರಾ ಬ್ರ್ಯಾಂಡ್ ಕಡೆಯಿಂದ?
ಆಲ್ ಓವರ್ ಇಂಡಿಯಾ ಎಲ್ಲೇ ನೀವು ತೊಗೊಂಡ್ರು ಸಿಗುತ್ತೆ ಸರ್.
ಸೊ BPL ಕೂಡ ಇದೆ, ನೋಡ್ತಿರ್ಬೋದು.
ಹಾಂ, ಗೀಜರ್ ಸಿಗುತ್ತೆ ಸರ್, ಎಲ್ಲ ಬ್ರ್ಯಾಂಡು ಸಿಗುತ್ತೆ.
BPL ಗೀಸರ್ಸ್ ಕೂಡ ಇದೆ.
BPL ಸಿಗುತ್ತೆ, ಕೆನ್ಸ್ಟಾರ್ ಸಿಗುತ್ತೆ, ಮೀಡಿಯಾ ಇದೆ, ಓರಿಯೆಂಟ್ ಇದೆ ಸರ್.
ಹಾಂ ಹಾಂ ಓರಿಯಂಟ್ ಇದೆ. ಹಾಂ ಹಾಂ
ನೋಡಿ, ಸೆಮಿ ಆಟೋಮೆಟಿಕ್ಕು ಕಸ್ಟಮರ್ಸ್ ಕೇಳ್ತಾರೆ ಕೆಲವೊಂದು ಸರ್ ಇದೆಲ್ಲ ಬಾಕ್ಸ್ ಪೀಸ್ ಆಗಿರುತ್ತೆ.
ಹಾಂ ಹಾಂ ಇದೆಲ್ಲ ಏನು ಲೈಕ್ ಡ್ಯಾಮೇಜ್ ಆಗಿರಲ್ಲ, ಆ ಥರ ಏನೂ ಇರಲ್ಲ? Okay okay.
So fixed ರೇಟಲ್ಲಿ ಬರುತ್ತೆ, ಬ್ರ್ಯಾಂಡ್ ವಾರಂಟಿ ಬರುತ್ತೆ ನಿಮಗೆ.
ಹಾಂ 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 ಇದೆಲ್ಲ
ಸರ್ ನೋಡ್ತಾ ಇದ್ದೀರಲ್ಲ, ಇದು ವೋಲ್ಟಾಸ್ ಬಂದುಬಿಟ್ಟು 12 kg ಬರುತ್ತೆ, 12,000 ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ವೋಲ್ಟಾಸ್ 12 kg 12,000 ಆಗುತ್ತೆ.
ಹಾಂ ಸರ್. ಸೊ ಅದೇ ಥರ ಸೆಮಿ ಆಟೋಮಿಕ್ ಕೆಲ್ವಿನೇಟರ್ ಇದೆ, ಇದು ಅಷ್ಟೇ ನಿಮಗೆ 10,000 ಆಗುತ್ತೆ.
ಕೆಲ್ವಿನೇಟ್ರು. ಹಾಂ ಹಾಂ ಇದೆಲ್ಲ 10,000 ಬರುತ್ತೆ. ಓಕೆ, ಸೊ MRP almost ನಿಮಗೆ 18,000 ಬರುತ್ತೆ. ಅದು ನೀವು ಹಾಂ ಹಾಂ
ಹೌದು, MRP 18,000 ಇದೆ. ನೀವು ಆನ್ಲೈನ್ ನೋಡ್ತೀರಂದರೆ ಇದರಲ್ಲಿ ನಿಮಗೆ MRPಯಲ್ಲಿ ಆಫ್ ಸಿಗುತ್ತೆ ಸರ್.
ಹಾಂ ಹಾಂ ಓಕೆ, ಅದಕ್ಕಿಂತ ಕಮ್ಮಿ ಕೊಡ್ತಾ ಇದ್ದೀರಾ.
ಬಟ್ ನಾವು ಅದಕ್ಕಿಂತ ಕಮ್ಮಿ ಕೊಡ್ತಾ ಇದ್ದೀವಿ. ಹಾಂ, ಅದೇ ಥರ ನೋಡಿ ನಿಮಗೆ 12 kgs capacity ಸಿಗುತ್ತೆ.
ಓಕೆ ಮೇಡಮ್. ಹಾಂ ಹಾಂ
ನಿಮ್ಗೆ ಏನಾದರೂ ಮನೇಲಿ ಟ್ಯಾಪ್ ಇಲ್ಲ ಅಂದರೆ ಇದನ್ನು ಯೂಸ್ ಮಾಡ್ಬೋದು, ಸೆಮಿ ಆಟೋಮೆಟಿಕ್ ಬರುತ್ತೆ.
ಓ ಓಕೆ. ಹಾಂ ಹಾಂ ಹಾಂ
ಸೊ ಆರಾಮಾಗಿ ಯೂಸ್ ಮಾಡ್ಬೋದು. ಕೆಲವೊಂದು ಮನೆಯಲ್ಲಿ ಟ್ಯಾಪ್ ಇರಲ್ಲ, ಇದು ಆರಾಮಾಗಿ ಯೂಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹೌದೌದು, ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಯೂಸ್ ಮಾಡ್ಕೊಬೋದು.
ಹೌದು.
ಓಕೆ ಮೇಡಮ್, ನೆಕ್ಸ್ಟು ಚಿಮ್ನಿ ಕೂಡ ಇದೆ, ನೋಡ್ತಿರ್ಬೋದು.
ಹಾಂ
ಚಿಮ್ನಿ ಎಲ್ಲ ಎಷ್ಟಾಗುತ್ತೆ ಮೇಡಮ್ ಇದೆಲ್ಲ?
ಸರ್, ಇದು ಆನ್ಲೈನ್ ಪ್ರೈಸಿಗೆ ನಿಮಗೆ ಫ್ಲ್ಯಾಟ್ 25% ಇರುತ್ತೆ.
Flat 25%. so ಇದು ಕೂಡ ನೋಡ್ತಿರ್ಬೋದು ಚಿಮ್ನೀಸು.
Yes sir. ಅದೇ ಥರ ಇಲ್ಲಿ ನೋಡಿ ನಿಮಗೆ OTG oven ಯಾವ ಥರ ಕೆಪಾಸಿಟಿ ಬೇಕೋ, ಕನ್ವರ್ಷನ್ಸು ಇದೆ, ಸೋಲೋ ಇದೆ, OTG ಇದೆ, ನೋಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದು ಅಷ್ಟೇ ಫ್ಲ್ಯಾಟು ಆನ್ಲೈನ್ ಪ್ರೈಸಿಂದ ನಿಮಗೆ 25% ಸಿಗುತ್ತೆ.
OTG ಎಲ್ಲ.
ಹಾಂ ಸರ್.
ಓಕೆ, ನೆಕ್ಸ್ಟ್ ನೋಡ್ತಿರ್ಬೋದು TVs ಎಲ್ಲ ನೀವು ಆವಾಗಲೇ ನೋಡಿರ್ತೀರಾ.
ಸೊ ಇಲ್ಲಿ ಡಿಸ್ಪ್ಲೇ ಕಾಣುತ್ತೆ, ಡಿಸ್ಪ್ಲೇ ಇರುತ್ತೆ ಸರ್, ನೋಡ್ಕೊಂಡು ತೊಗೋಬೋದು.
ಹಾಂ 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 ಓಕೆ.
ಅದೇ ಥರ ಸೌಂಡ್ ಬಾರ್ಸು ಕೆಳಗಡೆ ಇದೆ, ಇದು ಅಷ್ಟೇ ಫ್ಲ್ಯಾಟ್ 25% ಇರುತ್ತೆ
ಹಾಂ ಹಾಂ ಸೌಂಡ್ ಬಾರ್ಸ್ ಎಲ್ಲ ಎಷ್ಟು ಬರುತ್ತೆ ಮೇಡಮ್? ಸೊ ಫ್ರಿಜ್ಜಸ್ ಎಲ್ಲ ಯಾವ್ಯಾವ ಬ್ರ್ಯಾಂಡ್ಸು ಎಷ್ಟು ಪರ್ಸೆಂಟ್ ಆಫರ್ ಇದೆ ಮೇಡಮ್ ನಿಮ್ಮ ಹತ್ರ?
ಸರ್. ಫ್ರಿಜ್ಜಸಲ್ಲಿ ನಮಗೆ ಮೂರು ಥರ ಬರುತ್ತೆ, ಸಿಂಗಲ್ ಡೋರ್ ಬರುತ್ತೆ, ಡಬಲ್ ಡೋರ್ ಬರುತ್ತೆ, ಸೈಡ್ ಬೈ ಸೈಡ್ ಬರುತ್ತೆ. ಇವಾಗ ಸೈಡ್ ಬೈ ಸೈಡ್ ಬಗ್ಗೆ ಹೇಳ್ತೀನಿ ನೋಡಿ.
ಹಾಂ ಹಾಂ
ಸೊ ನೋಡ್ತಾ ಇದ್ದೀರಲ್ಲ, ಇದು ಎಷ್ಟು ಸ್ಪೇಸಿಯಸ್ ಆಗಿದೆ.
ಓಕೆ,
ಸೊ ಇದು ಆನ್ಲೈನ್ ಪ್ರೈಸಿಗೆ ನಿಮಗೆ ಫ್ಲ್ಯಾಟ್ 25% ಸಿಗುತ್ತೆ.
ಫ್ಲಾಟ್ 25%.
ಹಾಂ ಸರ್.
ಓಕೆ, ಅಂದರೆ ಲೈಕ್ ಸೆಲೆಕ್ಟೆಡ್ ಬ್ರ್ಯಾಂಡ್ಸ್ ಮೇಲೆ ಬರುತ್ತಾ ಅಥವಾ ಯಾವುದೇ ಬ್ರ್ಯಾಂಡ್ ತೊಗೊಂಡ್ರು ನಮ್ಗೆ ಅಷ್ಟೇ ಬರುತ್ತೆ?
ಇಲ್ಲ ಸರ್, ಫ್ಲ್ಯಾಟ್ ನಿಮಗೆ ಸೈಡ್ ಬೈ ಸೈಡ್ ಬಂದುಬಿಟ್ಟು ಫ್ಲ್ಯಾಟ್ 25% ಇರುತ್ತೆ
25% ಇರುತ್ತೆ. ಅದ್ರಲ್ಲಿ ಯಾವ್ಯಾವ ಮಾಡೆಲ್ಸ್ ಇದೆ ಮೇಡಮ್ ನಿಮ್ಮ ಹತ್ರ?
ಸರ್. ಐಯರ್ ಇದೆ, ಸ್ಯಾಮ್ಸಂಗ್ ಇದೆ, ನೋಡ್ತಾ ಇದ್ದೀರಲ್ಲ.
ಓಕೆ. ಹ್ಞೂ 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 ವಾಟರ್ ಡಿಸ್ಪೆನ್ಸರ್ ಬರುತ್ತೆ.
ವಾಟರ್ ಡಿಸ್ಪೆನ್ಸರ್ದು ಬರುತ್ತೆ ನಿಮಗೆ. ಹಾಂ ನೋಡಿ, ಇಲ್ಲಿ ತ್ರಿಬಲ್ ಡೋರು ಬರುತ್ತೆ
ಓಕೆ, ಸೊ ಇದೆಲ್ಲನೂ ಚಿಕ್ಕ ಚಿಕ್ಕ ಸ್ಕ್ರ್ಯಾಚಸ್ಸು ಡ್ಯಾಮೇಜಿಂದ ಇದಾಗಿರೋದು.
ಅಷ್ಟೇ ಸರ್. ನೋಡಿ, ತ್ರಿಬಲ್ ಡೋರು ಇದೆ.
ಓಕೆ. ಹಾಂ ಹಾಂ ಹಾಂ
So new model sir ಇದು.
ಇದೆಲ್ಲನೂ 25% ಬರುತ್ತೆ.
ಹೌದು.
ಓಕೆ, ಸೊ ಸಿಂಗಲ್ ಡೋರ್ಸಿಗೆ ಬಂದರೆ ಮೇಡಮ್?
ಸೊ ಸಿಂಗಲ್ ಡೋರ್ಸ್ ಬಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, IFB ಸಿಗುತ್ತೆ, ಗೋದ್ರೇಜ್ ಸಿಗುತ್ತೆ, ವಾಲ್ಪೂಲ್ ಸಿಗುತ್ತೆ, ಸ್ಯಾಮ್ಸಂಗ್ ಸಿಗುತ್ತೆ.
ಈ ಥರ. ಹಾಂ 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 ಹಾಂ
ಇದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಮ್ಮಲ್ಲಿ 10.5ರಿಂದನೂ ಸ್ಟಾರ್ಟ್ ಆಗುತ್ತೆ.
10.5ರಿಂದನೂ ಸ್ಟಾರ್ಟ್ ಆಗುತ್ತೆ, 10,500ಇಂದ.
10.5ರಿಂದನೂ ಸ್ಟಾರ್ಟ್ ಆಗುತ್ತೆ.
ಓಕೆ,
ಆನ್ಲೈನ್ಗೆ 20% ಕೊಡ್ತೀವಿ ಸರ್.
ಆನ್ಲೈನ್ಗೆ 20% ಆಫ್ ಇರುತ್ತೆ.
ಹಾಂ ಸರ್.
ಓಕೆ ಮೇಡಮ್.
ಅದೇ ಥರ ನೋಡ್ತಾ ಇದ್ದೀರಲ್ಲ ಸ್ಯಾಮ್ಸಂಗ್ ಬ್ರ್ಯಾಂಡು.
ಡಬಲ್ ಡೋರ್ಸ್ ಬರುತ್ತೆ.
ಹಾಂ, ಇದು ಬಂದ್ಬಿಟ್ಟು ನಿಮಗೆ ಸೊ ವಿತ್ ವಾರಂಟಿ ಕಾರ್ಡ್ ಎಲ್ಲ ಇದೆ, ಏನು ಶೀಲ್ ಪ್ಯಾಕ್ ಓಪನ್ ಆಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸ್ಮಾಲ್ ಸ್ಕ್ರಾಚಸ್ಗೋಸ್ಕರ ನಾವು ಆನ್ಲೈನ್ ಪ್ರೈಸ್ ಇದೆ 22 ಅಪ್ ಟು 22%ವರೆಗೂ ಕೊಡ್ತಾ ಇದ್ದೀವಿ
ಓಕೆ ಓಕೆ ಮೇಡಮ್, ಇದು ಸ್ಮಾಲ್ ಸ್ಕ್ರ್ಯಾಚಸ್ ಅಂದರೆ ಇಲ್ಲಿ ಎಲ್ಲಿ ಸ್ಮಾಲ್ ಡೆಂಟ್ಸು ಆ ಥರ.
ಸರ್. ಕಾಣಲ್ಲ ನೋಡಿ, ಈ ಥರ ಸ್ಮಾಲ್ ಇದೆ ಸರ್.
ಓಕೆ, ಇಲ್ಲಿ ಕಾಣೋದೇ ಇಲ್ಲ ಆ್ಯಕ್ಚುಲಿ. ನೆಕ್ಸ್ಟು.
ಅದೇ ಥರ ಇದರಲ್ಲಿ ಎಲ್ಲ ಬ್ರ್ಯಾಂಡು ಸಿಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಸೊ ವಾಷಿಂಗ್ ಮಿಷಿನ್ಸ್ ಎಲ್ಲ ಯಾವ ಥರ ಆಫರ್ಸ್, ಏನೇನು ಬ್ರ್ಯಾಂಡ್ಸ್ ಇರುತ್ತೆ ಮೇಡಮ್?
LG ಇದೆ, ಗೋದ್ರೇಜ್ ಇದೆ, ಸ್ಯಾಮ್ಸಂಗ್ ಸಿಗುತ್ತೆ ಸರ್. ಇವಾಗ ಇಷ್ಟು ದಿವಸ ನಾವು ಓನ್ಲಿ 20% ಮಾತ್ರ ಕೊಡ್ತಾ ಇದ್ವಿ.
ಹಾಂ, ಹೌದು.
ಇವಾಗ ನಾವು ಪರ್ಟಿಕ್ಯುಲರ್ ಆಗಿ ಬ್ರ್ಯಾಂಡ್ ಮೆನ್ಷನ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ವೋಲ್ಟಾಸ್, ಮೀಡಿಯಾ ಅಂಡ್ ಪ್ಯಾನಾಸೋನಿಕ್ಕು ಅದೆಲ್ಲ ಬಂದ್ಬಿಟ್ಟು ಆನ್ಲೈನ್ ಪ್ರೈಸ್ ಇದೆ 30%ವರೆಗೂ, ಅಪ್ ಟು 30%ವರೆಗೂ ಕೊಡ್ತಾ ಇದ್ದೀವಿ ಸರ್.
ಅಪ್ ಟು 30% ಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ಕಡಿಮೆ ಕೊಡ್ತಾ ಇದ್ದಾರೆ ಆ್ಯಕ್ಚುಲಿ, ಈ ಸತಿ ಜಾಸ್ತಿ ಬರ್ತಾ ಇದೆ.
ಹೌದು ಹೌದು ಸರ್, ಜಾಸ್ತಿ ಗೋದ್ರೇಜು, ವೋಲ್ಟಾಸು, ನಿಮಗೆ ಮೀಡಿಯಾ ಈ ಥರ ಬ್ರ್ಯಾಂಡ್ ಎಲ್ಲ ನಿಮಗೆ 30%ವರೆಗೂ ಕೊಡ್ತಾ ಇದ್ದೀವಿ ಸರ್ ಅಪ್ ಟು.
ಹಾಂ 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 ಓಕೆ, 30% ತನಕ. ಓಕೆ ಮೇಡಮ್, ಸೊ ಇದರಲ್ಲಿ ಯಾವ್ಯಾವ ಆಪ್ಷನ್ಸ್ ಇದೆ ನಿಮ್ಮ ಹತ್ರ?
ನೋಡಿ ಇಲ್ಲೆಲ್ಲ ಇದೆ ನೋಡಿ ಸರ್. ಸರ್ ನಮ್ಮಲ್ಲಿ ಸ್ಯಾಮ್ಸಂಗ್ ಇದೆ, ವೋಲ್ಟಾಸ್ ಇದೆ ಆ್ಯಂಡ್ ಮೀಡಿಯಾ ಇದೆ.
ಹಾಂ ಹಾಂ ಓಕೆ,
ಸೊ LGನೂ ಸಿಗುತ್ತೆ ಸರ್, LGನೂ ಇದೆ.
ಗೋದ್ರೇಜು ಎಲ್ಲ ಬರುತ್ತೆ. ಫ್ರಂಟ್ ಲೋಡ್ ಇದೆ, ಟಾಪ್ ಲೋಡ್ ಇದೆ.
ಟಾಪ್ ಲೋಡು ಅದೇ ಥರ ಸಿಗುತ್ತೆ ಸರ್ ನಿಮಗೆ.
ಓಕೆ, ಸೆಮಿ ಆಟೋಮೆಟಿಕ್ಕು ಆ ಥರ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ.
ಹೌದು, ಸೆಮಿ ಆಟೋಮೆಟಿಕ್ ಇದೆ, ಟಾಪ್ ಲೋಡಲ್ಲಿ ಫುಲ್ಲಿ ಆಟೋಮೆಟಿಕ್ಕು ಇದೆ.
ಹಾಂ ಹಾಂ Okay madam, super.
so ಇದೆಲ್ಲ ಬಂದುಬಿಟ್ಟು ನಿಮಗೆ ವಾರಂಟಿ ಜೊತೆನೇ ಪ್ರೊವೈಡ್ ಮಾಡ್ತೀವಿ ಸರ್.
ಹಾಂ ಹಾಂ ಸೊ ಇದು ಲೈಕ್ ನಿಮ್ಮ ಕಡೆಯಿಂದ ವಾರಂಟಿ ಬರುತ್ತಾ ಅಥವಾ ಕಂಪನಿ ಕಡೆಯಿಂದ ಬರುತ್ತಾ?
ಸರ್ ನಮ್ಮ ಕಡೆಯಿಂದ ಇರುತ್ತೆ ಸರ್.
ನಿಮ್ಮ ಕಡೆಯಿಂದನೇ ವಾರಂಟೀಸ್ ಇರುತ್ತೆ.
ಹಾಂ ಸರ್.
ಆ್ಯಂಡ್ ಇದು ಡೆಲಿವರಿ ಎಲ್ಲ ಬೇಕಂದರೆ ಅದು ಎಕ್ಸ್ಟ್ರಾ ಪೇ ಮಾಡಿ ಡೆಲಿವರಿ ಇರುತ್ತಾ?
ಸರ್ ಗಾಡಿ ಅರೇಂಜ್ ಮಾಡಿಕೊಡ್ತೀವಿ, ಪೇ ಮಾಡ್ಕೋಬೇಕಾಗುತ್ತೆ ಸರ್.
ಪೋರ್ಟರು ಅದೆಲ್ಲ ಪೇ ಮಾಡ್ಕೊಂಬ.
ಹೌದು ಸರ್.
ಓಕೆ.
ಇದು ನೋಡ್ತಾ ಇದ್ದೀರಲ್ಲ, 3 ಡೋರ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ
ಆನ್ಲೈನ್ ಪ್ರೈಸ್ ಇದೆ 40% ನಾವು ವಾರ್ಡ್ರೂಮ್ಸ್ ಎಲ್ಲ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ 9,000ಗೆ ಸಿಗ್ತಾ ಇದೆ ತ್ರೀ ಡೋರು.
9,000ಗೆ ಸಿಗ್ತಾ ಇದೆ.
ಹೌದು, ವಿತೌಟ್ ಮಿರರ್ ಆದರೆ ನಿಮಗೆ 6,800ಗೆ ಸಿಗುತ್ತೆ.
ಓಕೆ ಓಕೆ
ವಿತ್ ಮಿರರ್ ಆದರೆ ನಿಮಗೆ 8.5 9ಗೆಲ್ಲ ಬಂದ್ಬಿಡುತ್ತೆ ಸರ್.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಮೇಡಮ್, ಸೊ ಇದೆಲ್ಲ ನೋಡ್ಬೋದು. ಸೊ ಲಾಕ್ ಸಿಸ್ಟಮ್ ಎಲ್ಲ ಇದೆ, ಕೆಳಗಡೆ ಲಾಕ್ ಕೂಡ ಇಟ್ಕೊಬೋದು ಆರಾಮಾಗಿ, ಮನೇಲಿ ಡೈರೆಕ್ಟ್ ಫಿಟ್ ಆಗಿರುತ್ತೆ.
ಹಾಂ ಸರ್.
ಇದೆಲ್ಲ ಎಷ್ಟು ಪರ್ಸೆಂಟ್ ಅಂದರೆ ಮ್ಯಾಮ್?
ಸರ್ ಇದು ಅಪ್ ಟು ನಿಮಗೆ ಆನ್ಲೈನ್ ಪ್ರೈಸಿಂದ 40% ಡಿಸ್ಕೌಂಟ್ ಸಿಗುತ್ತೆ.
ಹಾಂ ಹಾಂ ಓಕೆ
ಇದೆಲ್ಲ 3,800 4,000ಗೆಲ್ಲ ಸಿಕ್ಬಿಡುತ್ತೆ ನಿಮಗೆ. ಸೊ ಇದರಲ್ಲಿ ಡಬಲ್ ಡೋರ್ ವಿತ್ ಮಿರರು ಸಿಗುತ್ತೆ, ನೋಡ್ತಾ ಇದ್ದೀರಲ್ವಾ.
ಓಕೆ,
ಇದು ಸರ್ ನಿಮಗೆ 5,000ಗೆಲ್ಲ ಸಿಕ್ಬಿಡುತ್ತೆ.
5,000ಗೆಲ್ಲ ಸಿಕ್ಬಿಡುತ್ತೆ.
ಹಾಂ ಸರ್.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಕಲರ್ ಆಪ್ಷನ್ಸು ಇದೆ ನಿಮಗೆ. ಆ್ಯಂಡ್ ಇನ್ಸ್ಟಾಲೇಷನ್ನು ಇರುತ್ತೆ, ಮನೆಗೆ ಬಂದು ಮಾಡಿಕೊಡ್ತಾರೆ ಸರ್.
ಮನೆಗೆ ಬಂದು ಮಾಡಿಕೊಡ್ತೇನೆ.
ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದುಬಿಟ್ಟು 11,000 10,000ಗೆಲ್ಲ ಸಿಕ್ಬಿಡುತ್ತೆ.
ಓಕೆ ಓಕೆ,
ಸೊ ನಿಮಗೆ ವಾರ್ಡ್ರೂಮ್ ಬಂದುಬಿಟ್ಟು ಡಾಲ್ ಎಲ್ಲ ಸಿಗುತ್ತೆ ನೋಡಿ.
11,000 10,000ಗೆ ಸಿಗುತ್ತೆ. ಹಾಂ ಹಾಂ Okay madam.
So 4 door ಇದೆ ನೋಡ್ತಾ ಡ್ರಾ ಇದೆ ನೋಡಿ
ಓಕೆ, 4 ಡೋರ್ಸು ಮತ್ತು ಕೆಳಗಡೆ ಕೂಡ ಸ್ಟೋರೇಜ್ ಎಲ್ಲ ಇದೆ. ಓಕೆ ಓಕೆ, ಇದೆಲ್ಲ ಎಷ್ಟಂದ್ರಿ ಮೇಡಮ್ ಪ್ರೈಸು?
ಸರ್. ಇದು ವಿತೌಟ್ ಮಿರರು 4 ಡೋರ್ ಬಂದುಬಿಟ್ಟು ನಿಮಗೆ 11,000 ಎಲ್ಲ ಬಂದ್ಬಿಡುತ್ತೆ.
ಹಾಂ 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 11,000 ಸಿಗುತ್ತೆ. ಓಕೆ, ನೆಕ್ಸ್ಟು ಡೈನಿಂಗ್ ಟೇಬಲು ಮತ್ತು
ಡೈನಿಂಗ್ ಟೇಬಲು 4 ಸೀಟರ್ ಗ್ಲಾಸ್ದು ಸೊ ನೋಡ್ತಾ ಇದ್ದೀರಾ, ಆನ್ಲೈನಲ್ಲಿ ಎಷ್ಟು ಬರ್ತಾ ಇದೆ? 14 ಬರ್ತಾ ಇದೆ. ಸೊ ನಾವು ಜಸ್ಟ್ ನಿಮಗೆ 6,800ಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ.
6800 ಪ್ರೊವೈಡ್ ಮಾಡ್ತಾ ಇರಾ.
ಹೌದು
ಮೇಡಮ್, ಇದೆಲ್ಲ ಎಷ್ಟಾಗುತ್ತೆ ಇಲ್ಲಿರೋದೆಲ್ಲ?
ಸರ್. ಇದು 6 ಸೀಟರ್ ಬರುತ್ತೆ ನೋಡಿ, ನಾವು 11,000ಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ.
11,000ಗೆ.
ಹಾಂ ಸರ್.
ಓಕೆ, ಇಷ್ಟು ಸಖತ್ತಾಗಿದೆ, 11,000 ಪ್ರೊವೈಡ್ ಮಾಡ್ತೀರಾ ನೋಡ್ಬೋದು. ಬಟ್ ಈ ಥರ ಆಪ್ಷನ್ಸು ಒಂದು ಬಿಟ್ಟರೆ ಮತ್ತೆ ಇನ್ನೊಂದು ಸಿಗುತ್ತಾ ಅಥವಾ ಸಿಗುತ್ತೆ ಅಲ್ಲ?
ಸರ್ ಸಿಗುತ್ತೆ ಸರ್. ಹಾಂ ಸರ್.
ಓಕೆ, ಸೊ ನೆಕ್ಸ್ಟ್.
ಜಸ್ಟ್ ಇದೆಲ್ಲ ಶಾಂಪಲ್ ಸರ್ ನಿಮಗೆ.
ಹಾಂ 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 ಓಕೆ. ಸೊ
ಸೊ ಇದರಲ್ಲಿ ವುಡ್ಡು ಸಿಗುತ್ತೆ ನಿಮಗೆ, ಗ್ಲಾಸು ಸಿಗುತ್ತೆ.
ಓಕೆ
ಅದೇ ಥರ ರೌಂಡ್ ಶೇಪ್ ಬೇಕಾ ನಿಮಗೆ? ಇಲ್ಲಿದೆ ನೋಡಿ ಬನ್ನಿ.
ಓಕೆ, ಇದನ್ನು ನಾವು ಹೆಂಗೆ ಬೇಕಾದ್ರೂ ಲೈಕ್ ರೌಂಡ್ ಥರ ತಿರ್ಸ್ಕೊಬೋದಲ್ಲ ಮೇಡಮ್?
ಹಾಂ ಸರ್.
ಓಕೆ, ಇದೆಲ್ಲ ಎಷ್ಟಾಗುತ್ತೆ ಆಲ್ಮೋಸ್ಟ್ ಡಿಸ್ಕೌಂಟ್ಸ್ ಎಲ್ಲ?
ಸರ್, ಆನ್ಲೈನ್ ಪ್ರೈಸಿಗೆ ಹೋಗ್ತೀರಂದರೆ ಲ್ಯಾಕ್ಸ್ ಟುಗೆದರ್ ಇದೆ. ಸೊ ನಮ್ಮ ಹತ್ರ ಬಂದುಬಿಟ್ಟು ಓನ್ಲಿ 65,000ಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ
ಹಾಂ ಹಾಂ 65,000ಗೆ ಸಿಗ್ತದೆ ನೋಡ್ಬೋದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ವಿತ್ ಚೇರ್ಸ್ ಎಲ್ಲ. ಮತ್ತು ಆಫೀಸ್ ಚೇರ್ಸ್ ಎಲ್ಲ ಕೂಡ ಇದೆ. ಆಫೀಸ್ ಚೇರ್ಸ್ ಎಲ್ಲ ಆಲ್ಮೋಸ್ಟ್ ಎಷ್ಟು ಡಿಸ್ಕೌಂಟ್ ಬರುತ್ತೆ ಮೇಡಮ್?
ಸರ್. ಇದು 1,800 ಇಂದನೂ ಸ್ಟಾರ್ಟ್ ಆಗುತ್ತೆ. ಹಾಂ ಸರ್.
1800ಇಂದ ಸ್ಟಾರ್ಟ್ ಆಗುತ್ತೆ.
ನಿಮಗೆ ಡಿಸೈನಲ್ಲಿ ಯಾವ ಡಿಸೈನ್ ಬೇಕು, ಕಲರ್ ಬೇಕು, ಎಲ್ಲ ಸಿಗುತ್ತೆ ಇದರಲ್ಲಿ.
Okay okay madam. So next bed, cots ಎಲ್ಲ ಇದೆ ಅಲ್ಲಿ. ಮೇಡಮ್, ಇಲ್ಲಿರೋ ಐಟಮ್ಸ್ ಎಲ್ಲ ಯಾವ್ದು ಅದು ಎಷ್ಟು ಡಿಸ್ಕೌಂಟ್ ಇದೆ?
ಸರ್, ಇದೆಲ್ಲ ಶೂ ರ್ಯಾಕ್ಸ್ ಬರುತ್ತೆ.
ಹಾಂ ಹಾಂ
ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು ಇದು 1,800 ಇದನ್ನು ಇದೆ ನೋಡಿ.
ಹಾಂ ಹಾಂ
ವುಡ್ಡಿಗೆ ಹೋಗ್ತೀವಿ ಅಂದರೆ 2,000 ಇದೆ.
ಓಕೆ.
ಸೊ ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ಇದೆ ನೋಡಿ, ಬ್ಲ್ಯಾಕ್ ಇದೆ, ವೈಟ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅದೇ ಥರ ನಿಮಗೆ ಶೂ ರ್ಯಾಕ್ಸ್ ಬರುತ್ತೆ ಸರ್. ನೋಡ್ತಾ ಇದ್ದೀರಲ್ಲ, ಈ ಸ್ಮಾಲ್ ಬಂದುಬಿಟ್ಟು 1,400 ಇಂದನೂ ಸ್ಟಾರ್ಟ್ ಆಗುತ್ತೆ.
ಶೂ ರ್ಯಾಕ್ಸ್ ಎಲ್ಲ 1400ಇಂದ.
ಹಾಂ, ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಫಸ್ಟ್ ಒಂದು ಸ್ಟೆಪ್ ಇದೆ, ಎರಡು ಸ್ಟೆಪ್ ಇದೆ, 3 ಸ್ಟೆಪ್ ಇದೆ, ಅದೇ ಥರ ಇದೆ ನೋಡಿ ಸರ್.
ಹಾಂ ಹಾಂ ಓಕೆ
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ.
ಓಕೆ ಓಕೆ ಮೇಡಮ್. ಸೊ ಇದೆಲ್ಲ ಎಷ್ಟು ಪರ್ಸೆಂಟ್ ಆಫರ್ ಬರುತ್ತೆ ಮೇಡಮ್ ಕಾರ್ಡ್ಸ್ ಎಲ್ಲ?
ಆನ್ಲೈನಿಂದ ನಿಮಗೆ 40% ಸಿಗುತ್ತೆ ಸರ್.
40% ಸಿಗುತ್ತೆ. So king size, queen size ಎಲ್ಲ ಸೈಜು ಬರುತ್ತಲ್ಲ ನಿಮ್ಮ ಹತ್ರ?
so ಸಿಗುತ್ತೆ ನಿಮಗೆ, ಡಬಲ್ ಸೈಜ್ ಸಿಗುತ್ತೆ, ಕ್ವೀನ್ ಸೈಜ್ ಸಿಗುತ್ತೆ, ಕಿಂಗ್ ಸೈಜ್ ಸಿಗುತ್ತೆ.
ಹಾಂ ಹಾಂ
ಸೊ ಅದೇ ಥರ ಅದ್ರ ಮೇಲೆ ನಿಮಗೆ ಮ್ಯಾಟ್ರಸ್ ಬೇಕಾಗುತ್ತಲ್ವಾ, ಎಲ್ಲ ಬ್ರ್ಯಾಂಡೆಡೇ ಸಿಗುತ್ತೆ.
ಹಾಂ ಹಾಂ ಬ್ರ್ಯಾಂಡೆಡ್ ಮ್ಯಾಟ್ರಸ್ಸು ಇದೆ ಅವೈಲೇಬಲ್.
ಹಾಂ ಸರ್.
ಹೇಳಿ.
ಸರ್, ಇದು ಮ್ಯಾಟ್ರಸ್ ಬಂದುಬಿಟ್ಟು 6,000 ಇಂದ ಸ್ಟಾರ್ಟ್ ಆಗುತ್ತೆ.
ಮ್ಯಾಟ್ರಸ್ 6,000ಇಂದಾನೇ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್.
ಓಕೆ, ಸೊ ಆ ಕಡೆ ಕೂಡ ನೋಡ್ತಿರ್ಬೋದು ಎಷ್ಟೊಂದು ಮ್ಯಾಟ್ರಸ್ ಎಲ್ಲ ಕೂಡ ಇದೆ.
ಬನ್ನಿ ಸರ್. ಇದರಲ್ಲಿ ಆಲ್ರೆಡಿ ಎಲ್ಲ ಸೆಟಪ್ ಮಾಡಿದ್ದಾರೆ ನೋಡಿ.
ಹಾಂ ಹಾಂ ಸೊ ವಿತ್ ಸ್ಟೋರೇಜ್ ಬೇಕೂ ವಿತ್ ಸ್ಟೋರೇಜು ಸಿಗುತ್ತೆ, ವಿತೌಟ್ ಸ್ಟೋರೇಜ್ ಬೇಕೂ ಈ ಥರ ನೋಡ್ತಿರ್ಬೋದು ಎಷ್ಟೊಂದು ಆಪ್ಷನ್ಸ್ ಇದೆ.
ನಿಮ್ಗೆ ಈ ಥರ ಲುಕ್ ಸಿಗುತ್ತೆ ಸರ್. ಹಾಂ ಸರ್, ಹೌದು, ಯಾವ ಥರ ಬೇಕೋ ಆ ಥರ ಸಿಗುತ್ತೆ ನೋಡಿ. ಇದು ಎಷ್ಟು ಸ್ಪೇಸಿಯಸ್ ಆಗಿದೆ.
ಹಾಂ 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 ಓಕೆ
ಸೊ ಅದೇ ಥರ ಸೈಡ್ ಟೇಬಲ್ಲು ಬರುತ್ತೆ ನಿಮ್ಗೆ ಈ ಥರ.
Okay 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 ma'am.
so Starting 3,000 ಇಂದನೂ start ಆಗುತ್ತೆ ಸರ್.
ಸ್ಟಾರ್ಟಿಂಗ್ 3,000ಇಂದನೂ ಬರುತ್ತೆ.
ಹಾಂ ಸರ್,
ಮೇಡಮ್, ಸೋಫಾಸ್ ಎಲ್ಲ ತುಂಬಾ ಕಲೆಕ್ಷನ್ಸ್ ಬಂದಿದೆ ಈ ಸತಿ.
ಹೌದು ಸರ್.
ಸೊ ಇವತ್ತು ಸೋಫಾಸ್ ಎಲ್ಲ ಎಷ್ಟು ಪ್ರೈಸಿಂದ ಸ್ಟಾರ್ಟಿಂಗ್ ಇದೆ ನಿಮ್ಮ ಹತ್ರ?
ಸರ್, 10,000 ಇಂದನೂ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಹತ್ರ.
ಓಕೆ, ಸೊ ಸ್ಪೆಷಲ್ ಡಿಸ್ಕೌಂಟ್ ಅಂತ ಏನಾದ್ರು ಸೋಫಾಸ್ ಮೇಲೆ ಏನಾದ್ರು?
ಸರ್ ನೋಡಿ, ಇದು ಸ್ಪೆಷಲ್ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ನಾವು ಸೆಲ್ಲಿಂಗ್ ಮಾಡ್ತಾ ಇದ್ವಿ ಬರೀ ನಿಮಗೆ 28,000ಗೆ ಕೊಡ್ತಾ ಇದ್ವಿ.
ಓಕೆ.
ಸೊ ಇವಾಗ ಬರೀ ನಿಮಗೆ 23,000ಗೆ ಕೊಡ್ತಾ ಇದ್ದೀವಿ ಸ್ಪೆಷಲ್ ಪ್ರೈಸಲ್ಲಿ
ಹ್ಞೂ ಹ್ಞೂ 23,000. ಓಕೆ, ಇನ್ನೂ ಏನಾದ್ರು ನೆಗೋಷಿಯಬಲ್ ಆಗುತ್ತಾ?
ಸರ್. ಆಗುತ್ತೆ ಸರ್.
ಅಂದರೆ ಇಲ್ಲಿ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ಏನೋ ಸ್ವಲ್ಪ ಸ್ಲೈಟ್ಲಿ ಮಾಡಿಕೊಡ್ತೀರಾ.
ಹೌದು ಸರ್.
ಓಕೆ, ಸೊ ನೆಕ್ಸ್ಟು ಮಾಡೆಲ್ಸ್ ಎಲ್ಲ ಯಾವ್ದು ಇದೆ ನಿಮ್ಮ ಹತ್ರ ಇಲ್ಲಿ ಸೋಫಾಸ್ ಟೈಪ್ಸು?
ಸರ್ ನೋಡ್ತಾ ಇದ್ದೀರಲ್ಲ, ಸೊ ಈ ಥರನೂ ಸಿಗುತ್ತೆ ನಿಮಗೆ.
ಓಕೆ, ಈ ಥರ ಮಹಾರಾಜ ಟೈಪ್ ಡಿಸೈನ್ ಬರುತ್ತೆ.
ಹಾಂ ಸರ್, ಅದಕ್ಕೆ ನಿಮಗೆ ಇದೆಲ್ಲ ಸಿಗುತ್ತೆ, ಟೇಬಲ್ಸ್ ಎಲ್ಲ ಸಿಗುತ್ತೆ.
ಈ ಥರ ಕಾರ್ನರ್ ಸೋಫಾಸ್ ಬರುತ್ತೆ. ಓಕೆ, ಟೀಪಾಯ್ ಕೂಡ ಸಿಗುತ್ತೆ ಮಧ್ಯ ಈ ಥರ.
ಹಾಂ ಸರ್, ನೋಡ್ತಾ ಇದ್ದೀರಲ್ಲ ಈ ಸೋಫಾ ನಾವು ಸೇಲ್ ಮಾಡ್ತಿದ್ವಿ ಮೊದಲು 17,000ಗೆ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಓಕೆ.
ಇವಾಗ ಸ್ಪೆಷಲ್ ಪ್ರೈಸ್ ಬಿಟ್ಟಿದ್ದೀವಿ ಅಂದ್ರಲ್ಲ, ಸೊ ಇವಾಗ 12,000ಗೆ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ So two seater sofa 12,000 provide ಮಾಡ್ತಾ ಇದ್ದೀರಾ.
ಹಾಂ ಸರ್.
ಸೊ ಅದು ಕೂಡ ನೋಡ್ತಿರ್ಬೋದು, ಎಷ್ಟೊಂದು ಸೂಪರ್ ಆಗಿದೆ ಕ್ವಾಲಿಟಿ ಕೂಡ. ಇದು ಅಡ್ಜಸ್ಟಬಲ್ ಇರುತ್ತೆ ಈ ಥರ ಹೆಡ್ರೆಸ್ಟ್ ಎಲ್ಲ. ಇದ್ರಲ್ಲಿ ಕಲರ್ಸ್ ಕೂಡ ಸುಮಾರು ಆಪ್ಷನ್ಸ್ ಬರುತ್ತಲ್ಲ ಮೇಡಮ್ ಟೂ ಸೀಟ್ರಲ್ಲಿ?
ಹಾಂ, ನಿಮಗೆ ಆಫ್ ವೈಟ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಕಲರ್ಸ್ ಆಫ್ ಆಪ್ಷನ್ ತುಂಬ ಇದೆ, ಕ್ರೀಮ್ ಇದೆ.
ಹಾಂ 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 ಓಕೆ.
ಸೊ ಅದೇ ಥರ ನೋಡಿ, ಇದೆಲ್ಲ ಕಲರ್ಸ್ ತುಂಬ ಆಪ್ಷನ್ಸ್ ಇದೆ ಸರ್.
ತುಂಬ ಜನ ಇವಾಗ ಸಿಂಗಲ್ ರೆಕ್ಲೈನರ್ಸ್ ಕೇಳ್ತಿರ್ತಾರೆ. ಸೊ ಇದೆಲ್ಲ ಎಷ್ಟಿರುತ್ತೆ ನಿಮ್ಮ ಹತ್ರ?
ಸರ್, ಲೆದರಲ್ಲಿದೆ ನೋಡಿ ನಿಮಗೆ.
ಹಾಂ ಹಾಂ ಓಕೆ.
ನಮ್ಮದು ರಿಕ್ಲೈನರ್ ಬಂದುಬಿಟ್ಟು ಸ್ಟಾರ್ಟಿಂಗ್ ಪ್ರೈಸೇನೆ 10,000 ಇದೆ ಸರ್.
ಹಾಂ ಹಾಂ 10,000ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್, ಸಿಗುತ್ತೆ ಸರ್.
ಇದ್ರಲ್ಲಿ ಬೇಕಾದ್ರೆ ಎಲೆಕ್ಟ್ರಿಕ್ಕು ಸಿಗುತ್ತಾ ನಮಗೆ? ಓಕೆ. ಸೊ ಇದೆಲ್ಲ ನೋಡ್ತಿರ್ಬೋದು ಎಲೆಕ್ಟ್ರಿಕ್ಕು.
ನೋಡಿ, ಇಲ್ಲಿ ಲೆದರ್ ಇದೆ ಆ್ಯಂಡ್ ಫ್ಯಾಬ್ರಿಕ್ ಇದೆ.
ಹಾಂ ಹಾಂ ಓಕೆ.
ಸೊ ಅದೇ ಥರ ನಿಮಗೆ ಎಲೆಕ್ಟ್ರಿಕಲ್ಲು ಸಿಗುತ್ತೆ.
ಓ, ಎಲೆಕ್ಟ್ರಿಕ್ ಇದೆ, ಎಲೆಕ್ಟ್ರಿಕ್ಕು ಸಿಗುತ್ತೆ.
ಹಾಂ
ಸೊ ಈ ಥರ ಕಪ್ ಹೋಲ್ಡರ್ಸ್ ಇರೋ ಸೋಫಾ ಇದೆಲ್ಲ ಕೂಡ ಆಪ್ಷನ್ಸ್ ಇದೆ.
ನೋಡಿ, ನಿಮಗೆಲ್ಲ ಆಪ್ಷನ್ ಇರುತ್ತೆ ಇಲ್ಲಿ ಇಟ್ಕೊಳೋದಕ್ಕೆಲ್ಲ.
ಓಕೆ ಓಕೆ. ಸೊ ಯಾವ್ದು ಬೇಕಾದ್ರೂ ಅದು ಸಿಗುತ್ತೆ. ನಾನು ತುಂಬ ಜನ ಕೇಳ್ತಿರ್ತಾರೆ ಒಂದು ಬೆಸ್ಟ್ ಬಡ್ಜೆಟಲ್ಲಿ ಪೂಜಾ ಯೂನಿಟ್ಸ್ ಬೇಕು ರೆಡಿ ಆಗಂತ. ಇದೆಲ್ಲ ಎಷ್ಟಾಗುತ್ತೆ ಮ್ಯಾಮ್?
ನೋಡಿ ಸರ್, ಬ್ಲ್ಯಾಕ್ ವೈಟಲ್ಲಿ ನಿಮಗೆ ಕಾಂಬಿನೇಷನ್ ಬರುತ್ತೆ.
ಹಾಂ ಹಾಂ
ಸೊ 4,500ಗೆ ಕೊಡ್ತೀವಿ.
4,500ಗೆ.
ಆನ್ಲೈನ್ ಪ್ರೈಸಿಗೆ ನಿಮಗೆ 40% ಫ್ಲಾಟ್ ಇರುತ್ತೆ ಸರ್.
ಓಕೆ ಓಕೆ. ಹಾಂ ಹಾಂ ಫ್ಲ್ಯಾಟ್ ಇರುತ್ತೆ. ಸೊ ನಿಮ್ಮ ಹತ್ರ ಡ್ರೆಸ್ಸಿಂಗ್ ಟೇಬಲ್ ಏನಾದ್ರು ಆಪ್ಷನ್ಸ್ ಇದೆಯಾ ಮೇಡಮ್?
ಹಾಂ ಸರ್, ಇದೆ ನೋಡಿ ಸರ್ ಇಲ್ಲಿ.
ಹಾಂ ಹಾಂ
ಇದು ಸೇಮ್ ಅಷ್ಟೇ, ನಿಮಗೆ ಆನ್ಲೈನ್ ಪ್ರೈಸಿಗೆ ಫ್ಲಾಟ್ 40% ಕೊಡ್ತಾ ಇದ್ದೀವಿ.
ಫ್ಲ್ಯಾಟ್ 40% ಕೊಡ್ತಾ ಇದ್ದೀರಾ.
ಹಾಂ ಸರ್.
ಸೊ ಇವಾಗ ಪ್ರಾಡಕ್ಟ್ಸ್ ಎಲ್ಲ ಕೂಡ ಹೇಳಿದ್ರಿ, ಫರ್ನಿಚರ್ಸ್ ಹೇಳಿದ್ರಿ, ಎಲೆಕ್ಟ್ರಾನಿಕ್ಸ್ ಎಲ್ಲ ಹೇಳಿದ್ರಿ.
ಓಕೆ ಸರ್.
ಸೊ ನಿಮ್ಮದು ಆಫೀಸ್ ಲೊಕೇಶನ್ ಎಲ್ಲಿ ಬರುತ್ತೆ ಆ್ಯಂಡ್ ಟೈಮಿಂಗ್ಸ್ ಯಾವ ಥರ ಇರುತ್ತೆ ಮ್ಯಾಮ್?
ಸರ್, ನಮ್ಮದು ಆಫೀಸ್ ಲೊಕೇಶನ್ ಬಂದುಬಿಟ್ಟು Hosur main road, Bommasandra, SLN Nagar ಬರುತ್ತೆ.
ಹ್ಞೂ ಹ್ಞೂ
ಸೊ ಆಫೀಸ್ ಟೈಮ್ ಅಂತ ಬಂದರೆ ಮಾರ್ನಿಂಗ್ 10 ಓ ಕ್ಲಾಕಿಂದ ಈವ್ನಿಂಗ್ 8 ಓ ಕ್ಲಾಕ್ವರೆಗೂ ಇರುತ್ತೆ.
ಸೊ ಎಲ್ಲ ಡೇನೂ ಓಪನ್ ಇರುತ್ತಲ್ಲ ma'am?
ಹೌದು sir.
Okay, thank you madam, thank you details.
Okay, thank you.